ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋಣ. ಹಸಿ ಮೆಣಸಿನಕಾಯಿದು. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಇಂದು ವಿಜಯಪುರ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿಯ ಹಸಿ ಮೆಣಸಿನಕಾಯಿಗೆ ಎರಡು ನೂರ ಐವತ್ತು ರೂಪಾಯಿದಿಂದ ನಾಲ್ಕುನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಹತ್ತು ಕೆ ಜಿ ಮೆಣಸಿನ ಬಾಕ್ಸ್ಗೆ ಚಿಕ್ಕಬಳ್ಳಾಪುರದಲ್ಲಿ ಎರಡು ನೂರು ರೂಪಾಯಿದಿಂದ ಮುನ್ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬದಾಮಿ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಹಸಿ ಮೆಣಸಿನಕಾಯಿಗೆ ಎರಡು ನೂರು ರೂಪಾಯಿ ಎರಡು ನೂರ ಐವತ್ತು ರೂಪಾಯಿದಿಂದ ಮುನ್ನೂರು ರೂಪಾಯಿವರೆಗೆ ಲಾಸ್ಟ್ ರೇಟ್ ನಡೀತಾ ಇದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಮೆಣಸಿನಕಾಯಿಗೆ ಹಸಿ ಮೆಣಸಿನಕಾಯಿ ಎರಡು ನೂರ ಐವತ್ತು ರೂಪಾಯಿದಿಂದ ಮುನ್ನೂರ ಐವತ್ತು, ಎರಡು ನೂರ ಐವತ್ತು ರೂಪಾಯಿದಿಂದ ಮೂರುನೂರ ಐವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಹಸಿಮೆಣಸಿನಕಾಯಿಗೆ ಎರಡು ನೂರು ರೂಪಾಯಿದಿಂದ ಹಿಡಿದು ಮುನ್ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಇದು ಇಂದಿನ ಹಸಿಮೆಣಸಿನಕಾಯಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.